ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅವಳಾಡಿದ್ದ ಮಾತುಗಳನ್ನು ಸಹಿಸದೆ ಬೆಂಕಿಯಂತೆ ಉರಿಯುತ್ತಿದ್ದವ ಮನೆಗೆ ಬಂದವನೇ ತನ್ನ ಕೋಟ್ ಬಿಚ್ಚುತ್ತ ಚಿನ್ನಾ, ಒಂದು ಟೀ ತಗೊಂಡು ಬಾ ಎಂದು ಕೂಗಿ ಮೆಟ್ಟಿಲತ್ತ ಹೆಜ್ಜೆ ಇಟ್ಟ. ಭಾರ್ಗವ್ ಕರೆದರು ಅಜ್ಜಿ. ಅವರತ್ತ ನೋಡದೆ ಹೊರಟಿದ್ದವ ಅವರ ಧ್ವನಿಗೆ ನಿಂತು ಒಮ್ಮೆ ಕಣ್ಮುಚ್ಚಿ ತೆಗೆದು ಉಸಿರು ಹೊರಹಾಕಿ ಅವರು ಕುಳಿತಿದ್ದಲ್ಲಿ ನಡೆದ. ಪದ್ಮಜ್ಜಿಯ ಪಕ್ಕದಲ್ಲೇ ಶರಾವತಿಯವರು ಕುಳಿತಿದ್ದರು ಫೈಲ್ ನೋಡುತ್ತ. ಅವರ ಹಿಂದೆ ವಿಶ್ವ ನಿಂತಿದ್ದ. ಹೇಳು ಅಜ್ಜಿ, ಏನು? ಎಂದ ಅಜ್ಜಿಯನ್ನಷ್ಟೇ ನೋಡಿ ಕೈಯಲ್ಲಿ ಕೋಟ್ ಹಿಡಿದು. ಶರಾವತಿಯವರ ಜೊತೆ ಮಾತು ಬೇಡವಾಗಿತ್ತು ಈಗವನಿಗೆ. ಅವರು ಅವನ ಜೊತೆ ಒರಟಾಗಿಯೇ ಮಾತನಾಡುವರೆಂದು ಗೊತ್ತಿದ್ದದ್ದೇ ಅವನಿಗೆ. ಯಾಕೋ ಏನೋ ಟೆನ್ಷನ್ನಲ್ಲಿದ್ದೀಯಾ, ಯಾಕೆ ಏನಾಯ್ತು? ಕೇಳಿದರು ಅಜ್ಜಿ ಅವನ ಮುಖ ನೋಡಿ. ಅವರ ಮಾತಿಗೆ ಶರಾವತಿಯವರು ಅವನನ್ನೇ ನೋಡಿದರು ತಲೆ ಎತ್ತಿ. ಏನಿಲ್ಲ ಅಜ್ಜಿ, ಹಾಗೆ ಇದ್ದಿದ್ದೆ. ಹೇಳು ನೀನ್ಯಾಕೆ ಕರೆದೆ ಅಂತ? ಏನಿಲ್ವೋ, ಹಾಗೆ ಕರೆದಿದ್ದು ಎಂದರು ಅಜ್ಜಿ. ಮೀಟಿಂಗ್ ಹೇಗಾಯ್ತು? ಕೇಳಿದರು ಶರಾವತಿ. ಆಯುಷ್ ಇನ್ನೂ ಆಫೀಸಿನಲ್ಲಿಯೇ ಇದ್ದಿದ್ದರಿಂದ ತಾವೇ ಕೇಳಿದರು. ಸಕ್ಸಸ್ ಆಗಿದೆ. ಅವರಿಗೆ ನಮ್ಮ ಬಗ್ಗೆ, ನಮ್ಮ ಪ್ರಾಡಕ್ಟ್ಸ್ ಬಗ್ಗೆ ಎಲ್ಲ ಇಷ್ಟ ಆಗಿದೆ. ಎಲ್ಲನೂ ಓಕೆ ಮಾಡಿ ಅಗ್ರಿಮೆಂಟ್ ಮಾಡ್ಕೋಬೇಕು ಅಷ್ಟೇ ಎಂದವನ ಮೊಗ ಅಸಹನೆಯಲ್ಲೇ ಇತ್ತು. ನಿಂತು ಮಾತನಾಡುವ, ಎಲ್ಲರ ಪ್ರಶ್ನೆಗೆ ಉತ್ತರಿಸುವ ತಾಳ್ಮೆ ಅವನಲ್ಲಿರಲಿಲ್ಲ ಈಗ. ಆದರೂ ನಿಂತಿದ್ದ. ಚಿನ್ನ ಟೀ ತಂದು ಅವನ ಮುಂದೆ ಹಿಡಿದ. ಅಣ್ಣಾ ಎಂದು. ಟೀ ಕೈಗೆತ್ತಿಕೊಂಡವ ತುಟಿಗಿಟ್ಟು ಹೀರಿದ. ಇದಕ್ಕೆ ಯಾರಾದರೂ ಟೀ ಅಂತಾರಾ? ಸಕ್ಕರೆ ಏನು ನಿಮ್ಮನೆಯಿಂದ ತಂದು ಹಾಕ್ತೀಯಾ ನೀನು? ಇಷ್ಟು ಸಪ್ಪೆಯಾಗಿ ಮಾಡಿದೀಯಾ ಎಂದವನೇ ಟೀ ಕಪ್ಪನ್ನು ಚಿನ್ನ ಹಿಡಿದಿದ್ದ ಟ್ರೇನಲ್ಲಿ ಕುಕ್ಕಿದ ಜೋರಾಗಿ. ಟೀ ಚಿನ್ನಾನ ಅಂಗಿಯ ಮೇಲೆ ಚೆಲ್ಲಿದ್ದಲ್ಲದೆ ನೆಲಕ್ಕೂ ಚೆಲ್ಲಿತು. ಸಾರಿ ಅಣ್ಣ, ಸಕ್ಕರೆ ಹಾಕೋತೀರಾ ಅಂತ ತಲೆ ತಗ್ಗಿಸಿ ಎಂದ ಚಿನ್ನ. ಟ್ರೇನಲ್ಲಿ ಸಕ್ಕರೆ ಇದ್ದ ಬಟ್ಟಲಿತ್ತು. ಗೆಟ್ ಲಾಸ್ಟ್ ಚೀರಿದ ಜೋರಾಗಿ. ಅದನ್ನು ಸಮಾಧಾನದಿಂದನೂ ಹೇಳಬಹುದು ಭಾರ್ಗವ್. ಯಾಕೆ ಎಲ್ಲದಕ್ಕೂ ಕೋಪ ಮಾಡಿಕೊಂಡು ಚೀರಾಡೋದು ನೀನು? ಧ್ವನಿ ಏರಿಸಿದರು ಶರಾವತಿ. ಅವ ಮಾತನಾಡಲಿಲ್ಲ. ಫಾರಿನ್ ಕಂಪನಿ ಜೊತೆನೂ ನೀನು ಹೀಗೆ ಒರಟಾಗಿ ನಡ್ಕೊಂಡು ಎಲ್ಲನೂ ಹಾಳು ಮಾಡಬೇಡ ಭಾರ್ಗವ್. ನಿನ್ನ ಈ ಕೋಪನೇ ನನಗೆ ಟೆನ್ಷನ್ ಕೊಡೋದು ಎಂದರು ಅವನನ್ನೇ ನೋಡುತ್ತಾ. ಯಾವ ಮಾತನ್ನ ಎಲ್ಲಿಗೆ ಹೇಳ್ತಿದ್ದೀರಾ ನೀವು? ಬಿರುಸಾಗಿ ಕೇಳಿದ ಅವರನ್ನೇ ನೋಡುತ್ತಾ. ಅವನ ಮುಖ ಕೋಪದಲ್ಲಿ ಬಿಗಿದಿತ್ತು. ಕೋಪ ಬಂದರೆ ಯಾರನ್ನೂ ನೋಡೋದಿಲ್ಲ ನೀನು. ಅದಕ್ಕೆ ಹೇಳ್ತಿದ್ದೀನಿ, ಈ ಅಹಂಕಾರ ಬಿಟ್ಟು ತಲೆ ಬಗ್ಗಿಸಿ ನಡೆಯೋದನ್ನು ಕಲಿ. ಈ ಭಾರ್ಗವ್ ನಿಮ್ಮನ್ನ ಬಿಟ್ಟು ಯಾರಿಗೂ ತಲೆ ಬಾಗೋದಿಲ್ಲ ಎಂದವನೇ ನಡೆದುಬಿಟ್ಟ ಅಲ್ಲಿಂದ ಮೆಟ್ಟಿಲು ಹತ್ತಿ. ಸಿಹಿಯಿಲ್ಲದ ಲಾಡು ತಿಂದು ಪೂರ್ಣಳ ಜೊತೆ ಜಗಳವಾಡಿ ಬಂದವನ ಕೋಪ ಶಮನವಾಗುವ ಮೊದಲೇ ಶರಾವತಿಯವರ ಮಾತು ಕೇಳಿ ಇನ್ನೂ ದುಪ್ಪಟ್ಟಾಗಿತ್ತು. ಅವರು ಅಹಂಕಾರ ಎಂಬ ಮಾತಾಡಿದರಲ್ಲವೇ, ಸಹಿಸದಾದ ಅವ. ಕೋಣೆಗೆ ಬಂದವನೇ ಕೋಟ್ ಬೆಡ್ ಮೇಲೆ ಎಸೆದು ಹೊರಬಂದು ಟೆರೆಸಿಗೆ ನಡೆದ. ಅವನ ಮನ ತಣಿಯಬೇಕೆಂದರೆ ಅವ ಒಂಟಿತನ ಬಯಸುವವ. ಆ ಒಂಟಿತನ ಅವನಿಗೆ ಸಿಗುವುದು ಟೆರೆಸಿನ ಮೇಲೆಯೇ.
ತಂಪಾದ ಗಾಳಿ ಇತ್ತಲ್ಲಿ. ನೇರವಾಗಿ ಬಾರ್ ಮುಂದೆ ಬಂದವ ವಿಸ್ಕಿಯ ಬಾಟಲ್ ಹಿಡಿದು ಗ್ಲಾಸಿಗೆ ಬಾಗಿಸಿ ತನ್ನ ಎಡಗೈಗೆ ಗ್ಲಾಸ್ ತೆಗೆದುಕೊಂಡು ಮುಂದೆ ಬಂದು ನಿಂತ ಊರು ನೋಡುತ್ತ. ಗ್ಲಾಸಿನಿಂದ ಒಂದು ಗುಟುಕು ಹೀರಿದವ ಪೂರ್ಣ ಮಹೇಶ್ವರಿ. ಅಹಂಕಾರ ಇದೆ ಅಂದೆ ಅಲ್ವಾ ನನಗೆ ಎಂದವನೇ ಜೇಬಿನಲ್ಲಿದ್ದ ಫೋನ್ ತೆಗೆದು ಕಂಟಿಗೆ ಕರೆ ಮಾಡಿ ಕಂಟಿ, ಆ ಪೂರ್ಣ ಮಹೇಶ್ವರಿ ಅಂಗಡಿ ಬಗ್ಗೆ ಪೂರ್ತಿ ಡೀಟೇಲ್ಸ್ ಬೇಕು ನನಗೆ ರಾತ್ರಿಯೊಳಗೆ ಎಂದ. ಸರಿ ಅಣ್ಣ ಕಂಟಿ ಎಂದಾಗ ಕಾಲ್ ಕಟ್ ಮಾಡಿದ. ಮತ್ತೆ ಗ್ಲಾಸ್ ತುಟಿಗಿಟ್ಟು ಶುಗರ್ಲೆಸ್ ಪೂರ್ಣ. ಗಂಟೆಗೆ ಕೋಟಿ ವ್ಯವಹಾರ ಮಾಡೋ ಬಿಸಿನೆಸ್ ನಂದು. ನನ್ನ ಹತ್ರನೇ ಬಿಸಿನೆಸ್ ಬಗ್ಗೆ ಮಾತಾಡ್ತೀಯಾ? ನನ್ನ ಅಹಂಕಾರ ಏನು, ಬಿಸಿನೆಸ್ ಅಂದರೆ ಏನು ಅನ್ನೋದನ್ನ ನಾಳೆ ತೋರಿಸ್ತೀನಿ ನಿನಗೆ ಎಂದವ ಕೈಯಲ್ಲಿದ್ದ ಗ್ಲಾಸ್ ಖಾಲಿ ಮಾಡುವುದರಲ್ಲಿ ವ್ಯಸ್ತವಾದ. ವೈಟ್ ಅಂಡ್ ವಾಚ್ ಅವನೆಂದಿದ್ದ ಮಾತು ಏಕೋ ಪೂರ್ಣಳ ಕಿವಿಯಲ್ಲಿ ಮತ್ತೆ ಮತ್ತೆ ಪ್ರತಿಧ್ವನಿಸುತ್ತಿತ್ತು. ಎಷ್ಟೇ ಹೊರಳಾಡಿದರೂ ನಿದ್ದೆಯಿಲ್ಲ ಅವಳ ಕಣ್ಣಲ್ಲಿ ಆ ರಾತ್ರಿ. ಅವನ ಜೊತೆ ಅಂದು ಆಡಿದ ಮಾತುಗಳು ಸಣ್ಣ ಯೋಚನೆಯೊಂದು ಹುಟ್ಟಿಸಿತ್ತು ಅವಳ ಮನದಲ್ಲಿ. ಮನೆಯಲ್ಲಿ ಯಾರಿಗೂ ಹೇಳಿರಲಿಲ್ಲ ನಡೆದದ್ದನ್ನು ಅವಳು. ಅವನು ದುಡ್ಡು ಇರೋನು, ಶ್ರೀಮಂತ, ಏನು ಬೇಕಾದರೂ ಮಾಡಬಹುದು. ಅವನನ್ನ ಎದುರಿಸಿ ತಪ್ಪು ಮಾಡಿದ್ನಾ ನಾನು? ಕೇಳಿಕೊಂಡಳು ತನ್ನಲ್ಲೇ. ಇಲ್ಲ ಎಂಬುದೇ ಉತ್ತರ ಸಿಕ್ಕಿದ್ದು. ನನ್ನ ಬಗ್ಗೆ ಅಷ್ಟೊಂದು ಚೀಪಾಗಿ ಮಾತಾಡಿದರೆ ನಾನ್ಯಾಕೆ ಸುಮ್ಮನಿರಬೇಕು? ಅಷ್ಟಕ್ಕೂ ನಾನೇನು ತಪ್ಪು ಮಾಡಿಲ್ವಲ್ಲ, ಏನು ಮಾಡ್ತಾನೆ ನೋಡೋಣ. ಏನೇ ಆದರೂ ಎದುರಿಸೋಕೆ ತಯಾರಿದ್ದೀನಿ ನಾನು ಎಂದು ನಿರ್ಧರಿಸಿದ ಪೂರ್ಣ ಮಾರನೇ ದಿನದ ಸುಳಿವಿಲ್ಲದೆ ನಿದ್ದೆಗೆ ಜಾರಿದಳು. ಈ ಕಾರ್ ಯಾರ್ದು? ಇದು ನನ್ನ ಅಂಗಡಿ ಮುಂದೆ ಯಾಕೆ ನಿಂತಿದೆ ಎಂದುಕೊಳ್ಳುತ್ತಲೇ ಸ್ಕೂಟಿಯಿಂದ ಕೆಳಗಿಳಿದು ಪೂರ್ಣ ಮುಂದಿದ್ದ ಕಾರ್ ನೋಡುತ್ತಾ ಅಂಗಡಿಯ ಮುಂದೆ ಬಂದಳು. ಬೆಳಗ್ಗೆಯ 10 ಗಂಟೆ ಆಗಿತ್ತು. ಎಂದಿನಂತೆ ಅಂಗಡಿ ಬಾಗಿಲು ತೆಗೆಯುವ ಸಮಯವದು ಅವಳಿಗೆ. ಆದರೆ ಅವಳ ಅಂಗಡಿಯ ಮುಂದೆ ಕಾರೊಂದು ನಿಂತಿತ್ತು. ಅದರತ್ತ ಬಂದು ಸರಿಯಾಗಿ ನೋಡಿದವಳಿಗೆ ಗೊತ್ತಾಯಿತು ಅದು ಹಿಂದಿನ ದಿನ ಬಂದಿದ್ದ ಭಾರ್ಗವ್ನ ಕಾರ್ ಎಂದು. ಇದು ಭಾರ್ಗವ್ ಕಾರ್ ಅನ್ಸುತ್ತೆ, ಆದರೆ ಅವನೆಲ್ಲಿದ್ದಾನೆ ಎಂದುಕೊಳ್ಳುತ್ತಾ ಕಾರಿನ ಕಿಟಕಿಯ ಮುಂದೆ ಬಂದು ಕಾರಿನ ಒಳಗೆ ನೋಡಿದಳು. ಯಾರೂ ಕಾಣಲಿಲ್ಲ. ಯಾರೂ ಕಾಣ್ತಿಲ್ವಲ್ಲ ಎಂದುಕೊಂಡು ಸುತ್ತಲೂ ರಸ್ತೆ ನೋಡಿದಳು ನಿಂತು. ಭಾರ್ಗವ್ ಆಗಲಿ ಕಂಟಿಯಾಗಲಿ ಅವಳ ಕಣ್ಣಿಗೆ ಬೀಳಲಿಲ್ಲ. ಅವರಿದ್ದರೆ ತಾನೇ ಅಲ್ಲಿ ಕಾಣಲು. ಆದರೆ ಕಾರ್ ಯಾಕೆ ಇಲ್ಲಿ ನಿಲ್ಲಿಸಿದ್ದಾರೆ ಎಂದುಕೊಳ್ಳುತ್ತಲೇ ಬಾಗಿಲ ಬಳಿ ಬಂದು ಕೈಮುಗಿದು ಅಂಗಡಿಯ ಬಾಗಿಲು ತೆಗೆದಳು. ಅವಳ ಅಂಗಡಿಗಿದ್ದ ಒಂದೇ ಒಂದು ಮೆಟ್ಟಿಲಿಗೆ ಅಂಟಿಕೊಂಡೇ ಭಾರ್ಗವ್ನ ಕಾರ್ ನಿಂತಿತ್ತು. ರಸ್ತೆಯ ಎರಡೂ ಬದಿಯಲ್ಲೂ ಅಂಗಡಿಗಳಿದ್ದ ಚಿಕ್ಕ ರಸ್ತೆ ಅದು. ಅವ ಕಾರ್ ನಿಲ್ಲಿಸಿದ ರೀತಿ ಹೇಗಿತ್ತೆಂದರೆ ಅಂಗಡಿ ತೆಗೆದಿದೆಯೋ ಮುಚ್ಚಿದೆಯೋ ಎಂದು ನಿಂತು ನೋಡಬೇಕಿತ್ತು. ಜೊತೆಗೆ ಕಾರಿನ ಪಕ್ಕದಲ್ಲಿ ಹಾದು ಹೋಗಲು ಜಾಗವೇ ಇರಲಿಲ್ಲ. ಬೇಕೆಂದೇ ನಿಲ್ಲಿಸಿದ್ದ ಅವ ಆ ರೀತಿ. ಹಿಂದಿನ ದಿನ ಕಂಟಿಗೆ ಹೇಳಿ ಪೂರ್ಣಳ ಮಾಹಿತಿ ತಿಳಿದುಕೊಂಡಿದ್ದನವ. ಬೆಳಗ್ಗೆ ಅವಳ ಅಂಗಡಿ ಎಷ್ಟು ಗಂಟೆಗೆ ತೆರೆಯುತ್ತೆ, ಸಂಜೆ ಎಷ್ಟು ಗಂಟೆಗೆ ಮುಚ್ಚುತ್ತದೆ, ಅವಳ ಬಿಸಿನೆಸ್ಸಿನ ಎಲ್ಲ ಮಾಹಿತಿ ಇತ್ತವನಿಗೆ.
ಭಾರ್ಗವ್ನನ್ನು ಅತ್ತಿತ್ತ ಹುಡುಕುತ್ತಲೇ ಅಂಗಡಿಯ ಒಳಗಿನ ಕಸ ಹೊಡೆದು ದೀಪ ಹಚ್ಚಿದಳು ಪೂರ್ಣ. ಆದರೂ ಭಾರ್ಗವ್ನ ಪತ್ತೆಯೇ ಇಲ್ಲ. ನನ್ನ ಅಂಗಡಿ ಮುಂದೆ ಕಾರ್ ನಿಂತ್ಕೊಂಡಿದ್ರೆ ಕಸ್ಟಮರ್ಸ್ ಬರೋದಾದರೂ ಹೇಗೆ ಎಂದುಕೊಂಡಳು ಹೊರಬಂದು ನಿಂತು. ಮುಂದಿನ ರಸ್ತೆ ಕಾಣದೆ ಕಾರ್ ಕಾಣುತ್ತಿತ್ತು. ಇದನ್ನ ಇಲ್ಲಿಂದ ತೆಗೆಸೋದಾದರೂ ಹೇಗೆ ಎಂದುಕೊಂಡವಳಿಗೆ ಏನೂ ತೋಚಲಿಲ್ಲ. ಸಂಜು ಅವತ್ತು ರಜೆಯಲ್ಲಿದ್ದ. ಒಂದಿಬ್ಬರ ಸಹಾಯದಿಂದ ನಿಂತಿದ್ದ ಕಾರನ್ನು ಮುಂದೆ ತಳ್ಳಬಹುದಿತ್ತು. ಆದರೆ ಅಕ್ಕಪಕ್ಕದಲ್ಲೂ ಅಂಗಡಿಗಳಿದ್ದವಲ್ಲ, ಅವರಿಗೆ ತೊಂದರೆ ಆದರೆ ಅವರು ಸುಮ್ಮನಿರುವವರಲ್ಲ. ಹಾಗಾಗಿ ಮತ್ತೇನೂ ಹೊಳೆಯಲಿಲ್ಲ ಅವಳಿಗೆ. ಅದೇ ಯೋಚನೆಯಲ್ಲಿ ಏನೂ ಮಾಡಲಾಗದೆ ಗಂಟೆಗಳೇ ಕಳೆದವು. ಮಧ್ಯಾಹ್ನ ಮುಗಿದು ಸಂಜೆಯೇ ಆಯಿತು. ಎಂದಿನಂತೆ ಅಂದು ಅವಳ ಅಂಗಡಿ ಜನರಿಂದ ತುಂಬಲೇ ಇಲ್ಲ. ಅವಳ ಸ್ವೀಟ್ ಜಾಸ್ತಿ ಖರೀದಿಯೇ ಆಗಲಿಲ್ಲ. ಸಂಜೆಯವರೆಗೂ ಭಾರ್ಗವ್ನನ್ನು ಕಾದು ಬೇಸರದ ಜೊತೆ ಕೋಪ ಉಕ್ಕಿತು ಅವನ ಮೇಲೆ. ಅವ ಬೇಕೆಂದೇ ಹೀಗೆ ಮಾಡಿದ್ದಾನೆಂದು ಹೊತ್ತಾದಂತೆ ತಿಳಿದು ಹೋಗಿತ್ತವಳಿಗೆ. ಹಿಂದಿನ ದಿನ ಹೇಳಿದ್ದನಲ್ಲ ವೇಟ್ ಅಂಡ್ ವಾಚ್ ಎಂದು. ಕತ್ತಲಾದ ಮೇಲೆ ಅವ ಕಾರ್ ತೆಗೆದುಕೊಂಡು ಹೋಗಲು ಬಂದೇ ಬರುವನೆಂದು ಅಂಗಡಿಯಲ್ಲಿ ಅವನಿಗಾಗಿ ಕಾಯುತ್ತ ಕುಳಿತಳು ಪೂರ್ಣ. ಅವಳೆಣಿಕೆಯಂತೆ 7 ಗಂಟೆಯ ಹೊತ್ತಿಗೆ ಬಂದ ಭಾರ್ಗವ್ ಮತ್ತೊಂದು ಕಾರಿನಲ್ಲಿ. ನಿಂತಿದ್ದ ಕಾರಿನ ಮುಂದೆ ಮತ್ತೊಂದು ಕಾರ್ ಬಂದು ನಿಂತಾಗ ಅಂಗಡಿಯ ಬಾಗಿಲಿಗೆ ಬಂದಳು ಪೂರ್ಣ. ಮರೂನ್ ಬಣ್ಣದ ಸೂಟ್ ತೊಟ್ಟವ ಕಾರಿನಿಂದ ಕೆಳಗಿಳಿದು ಹಾಕಿದ್ದ ಕೋಟನ್ನು ಬಿಚ್ಚಿ ಕಾರಿನಲ್ಲಿಟ್ಟು ಎದುರಿಗೆ ಬೆಳಗ್ಗೆಯಿಂದ ನಿಂತಿದ್ದ ಕಾರಿನ ಮುಂದೆ ಬಂದು ನಿಂತ. ಅವನ ಪಕ್ಕದಲ್ಲಿ ಕಂಟಿ ಬಂದು ನಿಂತ. ಬೆಳಗ್ಗೆಯಿಂದ ನನ್ನ ಕಾರ್ ಇಲ್ಲೇ ನಿಂತಿದೆ ಕಂಟಿ, ಒಂದ್ಸರಿ ಚೆಕ್ ಮಾಡು, ಕಾರಿನ ಯಾವ ಪಾರ್ಟ್ಸ್ ಏನೂ ಆಗಿಲ್ಲ ತಾನೆ ಎನ್ನುತ್ತಲೇ ಅದೇ ಕಾರಿನ ಮೇಲೆ ಮುಂದೆ ಹತ್ತಿ ಕುಳಿತ ಕಾಲು ಜೋತು ಬಿಟ್ಟು. ಅಂಗಡಿಯ ಬಾಗಿಲಲ್ಲಿ ನಿಂತು ಅವನನ್ನೇ ನೋಡುತ್ತಿದ್ದ ಪೂರ್ಣಳ ಮೇಲೆ ಗಮನವಿತ್ತವನಿಗೆ. ಆದರೆ ಅತ್ತ ಅಪ್ಪಿತಪ್ಪಿಯೂ ಕಣ್ಣಾಡಿಸಲಿಲ್ಲ ಅವ. ಅವನ ಆ ರೀತಿಯ ನಾಟಕ ನೋಡಿದ ಪೂರ್ಣಳಿಗೆ ರೇಗಿ ಹೋಯಿತು. ತಕ್ಷಣ ಅವನ ಮುಂದೆ ಬಂದು ನಿಂತವಳು, ಏನಿದು ಭಾರ್ಗವ್, ಏನು ಮಾಡ್ತಿದೀಯಾ ನೀನು? ಬೆಳಗ್ಗೆಯಿಂದ ನಿನ್ನ ಕಾರನ್ನ ನನ್ನ ಅಂಗಡಿ ಮುಂದೆ ಯಾಕೆ ನಿಲ್ಲಿಸಿದೀಯಾ? ಒಂದೇ ಉಸಿರಿನಲ್ಲಿ ಕೇಳಿದಳು ಅವನನ್ನೇ ನೋಡುತ್ತಾ. ಅವಳ ಮಾತಿಗೆ ಅವ ಕಿವಿಗೊಡಲಿಲ್ಲ. ಅವಳತ್ತ ನೋಡದೆಯೇ ರಸ್ತೆಯಲ್ಲಿ ಹೋಗುತ್ತಿದ್ದ ವಾಹನಗಳನ್ನೇ ನೋಡುತ್ತಾ ಕುಳಿತ. ಭಾರ್ಗವ್, ನಿನಗೇ ಕೇಳ್ತಿರೋದು ನಾನು ಎಂದಳು ಕೋಪದಿಂದ. ಈಗಲೂ ಅವಳತ್ತ ನೋಡದೆ ಕೈಯಲ್ಲಿದ್ದ ಫೋನ್ ಹಿಡಿದು, ಕಂಟಿ, ನಾನು ಒಬ್ಬರು ಕ್ಲೈಂಟ್ ಜೊತೆ ಮಾತಾಡಬೇಕಿತ್ತು ಅಲ್ವಾ, ಮರ್ತೇ ಹೋಯಿತು ನೋಡು ಎನ್ನುತ್ತಾ ಫೋನ್ ನೋಡುವ ನಾಟಕ ಮಾಡಿದ. ಅಹಂಕಾರಿ ಅವ. ಅಷ್ಟು ಸುಲಭವಾಗಿ ಯಾರ ಮಾತಿಗೂ ತಲೆಬಾಗುವವನಲ್ಲ. ಅವನ ವರ್ತನೆ ಅತಿ ಎನ್ನಿಸಿದ ಪೂರ್ಣ ಅವನ ಮುಂದೆ ಎರಡು ಹೆಜ್ಜೆ ಇಟ್ಟು ಅವನ ಕೈಯಲ್ಲಿದ್ದ ಫೋನ್ ಕಸಿದುಕೊಂಡವಳೇ, ನಾನು ನಿನ್ನನ್ನೇ ಕೇಳ್ತಿರೋದು ಭಾರ್ಗವ್ ಎಂದಳು ಅವನನ್ನೇ ದಿಟ್ಟಿಸಿ. ಆಗ ಅವಳತ್ತ ನೋಟ ಹರಿಸಿದ. ಒಮ್ಮೆ ಮೇಲಿಂದ ಕೆಳಗೆ ಕಣ್ಣಾಡಿಸಿದ. ತಿಳಿ ಗುಲಾಬಿ ಬಣ್ಣದ ಚೂಡಿದಾರ್ ತೊಟ್ಟು ಹೆಣೆದಿದ್ದ ಜಡೆಯನ್ನು ಎದೆಯ ಮೇಲೆ ಹಾಕಿ ಅವನನ್ನೇ ಉರಿಗಣ್ಣಿನಿಂದ ನೋಡುತ್ತಿದ್ದಳು ಹುಡುಗಿ.
ಹ್ಞೂಂ, ಶುಗರ್ಲೆಸ್ ಪೂರ್ಣ ಮಹೇಶ್ವರಿ. ಹೇಳು ಏನ್ ಸಮಸ್ಯೆ ನಿಂದು? ಹಗುರವಾಗಿ ಅವಳ ಹೆಸರನ್ನು ಕರೆದು ಎಂದವ ಕಾರಿನ ಮೇಲೆಯೇ ಕುಳಿತಿದ್ದ. ನಿನ್ನ ಕಾರನ್ನ ನನ್ನ ಅಂಗಡಿ ಮುಂದೆ ಯಾಕೆ ನಿಲ್ಲಿಸಿದೀಯಾ? ಒತ್ತಿ ಕೇಳಿದಳು. ನಿನ್ನ ಅಂಗಡಿ ಮುಂದೆ ನಿಲ್ಲಿಸಿದೆನಾ? ಎಂದವ ಅತ್ತಿತ್ತ ರಸ್ತೆ ನೋಡಿ. ನಾನು ರಸ್ತೆಯಲ್ಲಿ ನಿಲ್ಲಿಸಿದ್ದೀನಿ ಅನ್ಕೊಂಡೆ ಎಂದವನ ಮಾತುಗಳು ಅಹಂಕಾರದ್ದೇ. ಅತಿ ಆಯಿತು ಭಾರ್ಗವ್ ನಿಂದು. ನನಗ್ಗೊತ್ತು ನೀನು ಬೇಕಂತಾನೆ ಕಾರ್ನ ಇಲ್ಲಿ ನಿಲ್ಲಿಸಿದ್ದೆ ಅನ್ನೋದು ಎಂದಳು ಧ್ವನಿ ಏರಿಸಿ. ಹೌದಾ? ಇಲ್ವಲ್ಲ. ಬೆಳಗ್ಗೆ ನಾನು ಇದೇ ದಾರಿಯಲ್ಲಿ ಆಫೀಸ್ ಹೋಗ್ತಿದ್ದೆ. ನನ್ನ ಕಾರ್ ಸಡನ್ನಾಗಿ ಇಲ್ಲಿ ನಿಂತ್ಕೊಂಡು ಬಿಡ್ತು. ಅದು ನಿಂತ ಮೇಲೆ ನಾನು ಅದಕ್ಕೆ ಹೋಗು ಅನ್ನೋಕ್ಕಾಗುತ್ತಾ? ಇಲ್ವಲ್ಲ. ನನ್ನ ಪ್ರೀತಿಯ ಕಾರಿದು. ಅದಕ್ಕೆ ಅದನ್ನು ಇಲ್ಲೇ ನಿಲ್ಲಿಸಿ ಅದಕ್ಕೆ ರೆಸ್ಟ್ ತಗೊಳ್ಳೋದಕ್ಕೆ ಹೇಳಿ ನಾನು ಬೇರೆ ಕಾರ್ನಲ್ಲಿ ಆಫೀಸ್ ಹೋಗಿದ್ದೆ. ಒಂಚೂರೂ ಗಂಭೀರತನವಿಲ್ಲ ಅವನ ಮಾತಲ್ಲಿ. ಅವನ ಉಡಾಫೆ ನೋಡಿ ಮಾತನಾಡದೆ ಕೋಪದಿಂದ ದಿಟ್ಟಿಸಿದಳು ಪೂರ್ಣ ಅವನನ್ನೇ. ಅವಳ ಮೌನ ಕಂಡವ ಹ್ಞೂಂ, ಎನಿ ಪ್ರಾಬ್ಲಮ್? ಎಂದ ಕಣ್ಣಲ್ಲೇ ಅವಳಿಗೆ ಸನ್ನೆ ಮಾಡುತ್ತ. ತಪ್ಪು ಮಾಡ್ತಿದ್ಯಾ ಭಾರ್ಗವ್ ನೀನು. ನಿನ್ನ ಕಾರ್ ಇಲ್ಲಿ ನಿಂತಿರೋದಕ್ಕೆ ಇವತ್ತು ನನಗೆ ಎಷ್ಟು ಲಾಸ್ ಆಗಿದೆ ಅಂತ ಗೊತ್ತಾ ನಿನಗೆ? ಎಷ್ಟು ಕಡಿಮೆ ಕಸ್ಟಮರ್ಸ್ ಬಂದಿದ್ದಾರೆ ಅಂತ ಗೊತ್ತಾ? ಕೇಳಿದಳು ಅವನನ್ನೇ ನೋಡುತ್ತ. ವ್ಯಾಪಾರಸ್ಥೆ ಅವಳು. ಒಂದು ದಿನದ ನಷ್ಟವಾಗಿತ್ತವಳಿಗೆ. ಆ ಸಂಕಟ ಅವಳೊಡಲಲ್ಲಿ. ಹೌದಾ, ಎಷ್ಟು ಲಾಸ್ ಆಯಿತು? ಎಂದ ತನ್ನ ಎಡಗೈಯನ್ನು ತೊಡೆಗೆ ಇಟ್ಟು ಕುಳಿತು. ತನ್ನ ಮಾತಿಗೆಲ್ಲ ಕೊಂಕಾಡುವವನ ಅಹಂ ನೋಡಿ ಅವಳ ಕೋಪ ಹೆಚ್ಚಾಯಿತು. ಹೇಳು ಎಷ್ಟು ಲಾಸ್ ಆಯಿತು? ಮತ್ತೆ ಕೇಳಿದ ಅವಳು ಉತ್ತರಿಸದಿದ್ದಾಗ. ಯಾಕೆ, ಆ ಲಾಸ್ ನೀನು ಕಟ್ಟಿಕೊಡ್ತೀಯಾ? ಧೈರ್ಯದಿಂದ ಕೇಳಿದಳು. ನಾನ್ಯಾಕೆ ನಿನಗಾಗಿರೋ ಲಾಸ್ ಕಟ್ಟಿಕೊಡಬೇಕು? ಏನ್ ನಾನು ಲಾಸ್ ಮಾಡಿದ್ದೇನಾ ನಿನಗೆ? ಇಲ್ವಲ್ಲ. ನಾನು ನಿನ್ನ ಅಂಗಡಿಗೆ ಬರೋದೇ ಇಲ್ಲ ಸ್ವೀಟ್ ತಗೊಳ್ಳೋದಕ್ಕೆ. ಅಲ್ಲಲ್ಲಲ್ಲ, ಆ ಶುಗರ್ಲೆಸ್ ಸ್ವೀಟ್ ತಗೊಳ್ಳೋದಕ್ಕೆ ನಾನು ನಿನ್ನ ಅಂಗಡಿಗೆ ಬರೋದೇ ಇಲ್ಲ ಎಂದ ಅವಳಿಗೆ ಅಣಕಿಸಿ. ಅವ ಹಿಂದಿನ ದಿನ ಸಪ್ಪೆಯ ಲಡ್ಡು ತಿಂದಿದ್ದನಲ್ಲ ಅವಳ ಅಂಗಡಿಯಲ್ಲಿ, ಅದನ್ನೇ ಇಟ್ಟುಕೊಂಡು ಅವಳಿಗೆ ಅಣಕಿಸುವುದಲ್ಲದೆ ಶುಗರ್ಲೆಸ್ ಎಂದು ಅಡ್ಡ ಹೆಸರು ಬೇರೆ ಇಟ್ಟಿದ್ದ ಅವಳಿಗೆ. ಅತಿಯಾಗಿ ಮಾತಾಡ್ಬೇಡ ಭಾರ್ಗವ್ ಇನ್ನೂ ತಡೆಯದೆ ಕೈಬೆರಳು ತೋರಿಸಿ ಎಚ್ಚರಿಸಿದಳು ಅವನನ್ನೇ ನೋಡುತ್ತ. ಅವಳ ಧೈರ್ಯ ನೋಡಿ ಏಯ್ ಎಂದವ ಈಗ ತನ್ನ ರಾಕ್ಷಸ ರೂಪಕ್ಕೆ ಬಂದ. ಕಾರಿನಿಂದ ಕೆಳಗಿಳಿದು ಅವಳಿಂದ ಹೆಜ್ಜೆ ಸನಿಹ ನಿಂತವ ಈ ಭಾರ್ಗವನ ಮುಂದೆ ಬೆರಳು ತೋರಿಸಿ ಮಾತಾಡಬೇಡ ಸಣ್ಣ ಧ್ವನಿಯಲ್ಲಿ ಗರ್ವದಿಂದ ಎಂದವ ತನ್ನ ಮುಖದ ಮುಂದಿದ್ದ ಅವಳ ಕೈಬೆರಳನ್ನು ತನ್ನ ಕೈಬೆರಳಿನಿಂದಲೇ ಕೆಳಗಿಳಿಸಿದ. ಪೂರ್ಣ ಮಾತನಾಡಲಿಲ್ಲ. ಲಾಸ್ ಆಗಿದೆಯಾ ಇವತ್ತು ಈ ಶುಗರ್ಲೆಸ್ ಸ್ವೀಟ್ ಸಿಗೋ ಅಂಗಡಿಯಲ್ಲಿ? ಆಗಬೇಕು, ಲಾಸ್ ಆಗಲಿ ಅಂತಾನೆ ಅಲ್ವಾ ಕಾರ್ ಇಲ್ಲಿ ನಿಲ್ಲಿಸಿದ್ದು ಎಂದ ತನ್ನ ಕೈಬೆಸೆದು ನಿಂತು. ಮಾಡಿದ್ದ ತಪ್ಪನ್ನೇ ಸಾಧನೆಯಂತೆ ಹೇಳುವವನಿಗೆ ಏನೆಂದು ಮಾತನಾಡಬೇಕವಳು? ಈ ಭಾರ್ಗವ್ ಶರ್ಮಾ ಏನು ಅಂತ ಗೊತ್ತಾಗಬೇಕಂದ್ರೆ ನಿನಗೆ ಲಾಸ್ ಆಗಲೇಬೇಕು. ನಿನ್ನೆ ಅದೇನೋ ಹೇಳ್ದೆ ಅಲ್ವಾ ನೀನು, ನನ್ನ ಬಿಸ್ನೆಸ್ ಬಗ್ಗೆ ಮಾತಾಡಿದರೆ ನಾನು ಮಾತಾಡ್ತೀನಿ, ಜಾಸ್ತಿನೇ ಮಾತಾಡ್ತೀನಿ ಅಂತ. ನೋಡು, ನಿನ್ನ ಬಿಸ್ನೆಸ್ ಬಗ್ಗೆ ಮಾತಾಡ್ದೇನೆ ನಿನ್ನ ಬಿಸ್ನೆಸ್ ಲಾಸ್ ಆಗೋ ಹಾಗೆ ಮಾಡಿದ್ದೀನಿ ಇವತ್ತು. ಈಗೇನು ಮಾತಾಡ್ತೀಯ ನೀನು? ಗರ್ವದಿಂದ ಎಂದ. ಈಗಲೂ ಮೌನಿ ಪೂರ್ಣ. ದುಃಖ ಒತ್ತರಿಸಿತ್ತವಳಿಗೆ ಅವನ ಅಹಂಕಾರದ ಮಾತುಗಳಿಗೆ. ಇಂತಹ ಅಹಂಕಾರಿಯನ್ನು ಎಂದೂ ಎದುರುಗೊಂಡಿರಲಿಲ್ಲ ಅವಳು.
ಮಿಸ್ ಪೂರ್ಣ ಮಹೇಶ್ವರಿ, ಇದು ಒಂದೇ ದಿನದ ಟ್ರಯಲ್ ಅಷ್ಟೆ. ನಿನ್ನ ಅಂಗಡಿಗೆ ನನ್ನ ಬಿಸಿನೆಸ್ ಹೋಲಿಕೆ ಮಾಡಿದೆ ಅಲ್ವಾ ನೀನು? ನಾನು ಈ ಮೈಸೂರಿನ ರಾಜನಾ ಅಂತ ಪ್ರಶ್ನೆ ಮಾಡಿ ಕೇಳಿದೆ ಅಲ್ವಾ? ನಾನು ಈ ಊರಿನ ರಾಜನೇ ಅಂತ ತೋರಿಸ್ತೀನಿ ನಿನಗೆ. ಮೈಸೂರೇ ನಂದು ಕಣೆ. ಇನ್ಮುಂದೆ ನೋಡ್ತಿರು ಈ ಶುಗರ್ಲೆಸ್ ಸ್ವೀಟ್ ಅಂಗಡಿ ಹೇಗೆ ಹೆಸರಿಲ್ಲದೆ ಮುಚ್ಚಿ ಹೋಗುತ್ತೆ ಅಂತ. ಅವಳನ್ನೇ ನೋಡುತ್ತಾ ಗಟ್ಟಿಯಾಗಿ ನುಡಿದವನೇ ಕೀ ಕೊಡು ಕಂಟಿ ಎಂದ ಅಲ್ಲಿಯೇ ನಿಂತಿದ್ದ ಕಂಟಿಗೆ. ಅವ ಮುಂದೆ ಬಂದು ತನ್ನ ಬಳಿಯಿದ್ದ ಕಾರ್ ಕೀ ಕೊಟ್ಟ ಅವನ ಕೈಗೆ. ಅದನ್ನು ತೆಗೆದುಕೊಂಡ ಭಾರ್ಗವ್ ಬೆಳಗ್ಗೆಯಿಂದ ನಿಂತಿದ್ದ ಕಾರಿನತ್ತ ಬಂದವ ಅದರ ಬಾಗಿಲು ತೆಗೆದು ಹತ್ತಿ ಕುಳಿತು ಕಾರ್ ತಿರುಗಿಸಿ ನಡೆದೇ ಬಿಟ್ಟ ಮತ್ತೆ ಅವಳತ್ತ ನೋಡದೆ. ಕಂಟಿ ನಿಂತಿದ್ದ ಇನ್ನೊಂದು ಕಾರ್ ಹತ್ತಿ ನಡೆದ. ಇಷ್ಟು ಹೊತ್ತಿನವರೆಗೂ ಅವಿತು ಕುಳಿತಿದ್ದ ಅವಳ ದುಃಖ ಈಗ ಕಣ್ಣೀರಾಯಿತು. ಅಂಗಡಿಯ ಒಳ ಬಂದವಳು ಕುಳಿತು ಅತ್ತು ಬಿಟ್ಟಳು ಜೋರಾಗಿ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.